ವರಿಷ್ಠರು ಹೇಳಿದ್ರು ನಿಲ್ತಿಲ್ಲ ಸಿಎಂ ಕುರ್ಚಿ ಫೈಟ್, ನಮ್ಮಣ್ಣ ಸಿಎಂ ಆಗ್ಬೇಕು ಅಂದ್ರು ಡಿ.ಕೆ.ಸುರೇಶ್, ಹಾಗೆ ಆಗ್ತಾರೆ ಅಂತ ಮತ್ತೆ ಇಕ್ಬಾಲ್ ಹುಸೇನ್ ಹೇಳಿಕೆ. ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಬಗ್ಗೆ ಅವಹೇಳನ, ಬಿಜೆಪಿ ರವಿಕುಮಾರ್ ಮೇಲೆ ಎಫ್ಐಆರ್, ಸುಳ್ಳು ಆರೋಪ ಅಂತಿದ್ದಾರೆ ವಿಧಾನ ಪರಿಷತ್ತಿನಲ್ಲಿ ಬಿಜೆಪಿಯ ಮುಖ್ಯ ಸಚೇತಕ. ಮುಖ್ಯಮಂತ್ರಿ ಕೈ ಎತ್ತಿದ್ರು ಅಂತ ರಾಜೀನಾಮೆ ಕೊಟ್ರು, ಕ್ಷಮಿಸಯ್ಯ ಅಂತೇಳಿ ಮನವೊಲಿಸಿದ ಸಿಎಂ. ಹೆಚ್ಚುವರಿ ಎಸ್ಪಿ ಬರಮನಿ ವಿವಾದ ಸುಖಾಂತ್ಯ. ರಾಜ್ಯದಲ್ಲಿ ಹೃದಯಾಘಾತ ಮತ್ತೆ ಸಾವು, ಮಹಿಳೆಯರು ಗರ್ಭ ನಿರೋಧಕ ಮಾತ್ರೆ ನಿಲ್ಲಿಸಲು ಸಲಹೆ, ಕೋವಿಡ್ ಲಸಿಕೆ ಕಾರಣವಲ್ಲ ಅಂತ ಏಮ್ಸ್ ಸ್ಪಷ್ಟನೆ. ಕರಾವಳಿ ಮಲೆನಾಡಲ್ಲಿ ಮತ್ತೆ ಮಳೆಯ ಅಬ್ಬರ. ಉತ್ತರ ಕನ್ನಡ, ಚಿಕ್ಕಮಗಳೂರು ಶಾಲೆಗಳಿಗೆ ನಾಳೆಯೂ ರಜೆ. ಉತ್ತರ ಭಾರತದಲ್ಲಿ ಮಳೆಯಿಂದ ಸಾವು ನೋವು.